ಎಲ್ಲ ರೆಡಿ? ಎಲ್ಲ ಒಂದ್ಸತಿ ರೆಡಿ ಅಂತ ಹೇಳಿ. ಎಸ್, ಹಾ, ರೆಡಿ ಅಂತ ಹೇಳಿ. Okay. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಾವಿವತ್ತು ಸ್ಕೂಲ್ನಲ್ಲಿ ಇದ್ದೀವಿ ಅಂತ ಹೇಳಿದರೆ ನಿಹಾಲ್ ಹೋಗ್ತಾ ಇರುವಂಥ school, ಚಿನ್ನುನ school, ಶ್ರೀರಾಮಕೃಷ್ಣ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಬಡ್ಡಡ್ಕ ಇಲ್ಲಿ ಇರುವಂಥದ್ದು. ಹಾಗೆಯೇ ನಾನು ಯಾಕೆ ಸ್ಕೂಲಿಗೆ ಬಂದಿದ್ದೀನಿ, ಹಾಗೆಯೇ ಇಲ್ಲಿ ಏನು ಕಾರ್ಯಕ್ರಮ ಇರುವಂಥದ್ದು, ಎಲ್ಲ parents ಗಳು ಕೂಡ ಸೇರಿದ್ದಾರೆ, ಮಕ್ಕಳು ಸೇರಿದ್ದಾರೆ, ಹಾಗೆಯೇ teachers ಎಲ್ಲರೂ ರೆಡಿಯಾಗಿದ್ದಾರೆ. ಏನು ಕಾರ್ಯಕ್ರಮ ಎಲ್ಲವನ್ನು ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆಯೇ ವೀಡಿಯೋಗೆ ಒಂದು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಹಾಗೆ ಸ್ನೇಹಿತರೆ, ಶಾ ಸ್ಕೂಲ್ನಲ್ಲಿ ಏನು ಕಾರ್ಯಕ್ರಮ ಅಂತ ನೋಡೋದಾದರೆ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅಂತ ಹೇಳಿದರೆ ಒಂದು ವರ್ಷ ಬಂದು school ಡೇ ಅನ್ನು ಮಾಡ್ತಾರೆ ಕಾ ಸ್ಕೂಲ್ನಲ್ಲಿ. ಹಾಗೆಯೇ ಒಂದು ವರ್ಷ ಪ್ರವಾಸವನ್ನು ಮಾಡ್ತಾರೆ. ಆ ಪ್ರವಾಸವನ್ನು ಮಾಡಿದ ವರ್ಷ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಅಂತ ಹೇಳಿ, ಅಂದರೆ ಯಾವ ಎಲ್ಲ ಗೇಮ್ಸ್ಗಳನ್ನು ಆಡಿಸೋದಾಗಿರಬಹುದು, ಮತ್ತು ಓದೋದ್ರಲ್ಲಿ ಆಗಿರ್ಬೋದು, ಮಕ್ಕಳ ಒಂದು ಪ್ರತಿಭೆಯನ್ನು ಹೊರಗೆ ತರುವ ಒಂದು ಚಿಕ್ಕ ವೇದಿಕೆ ಅಂತ ಹೇಳ್ಬೋದು ಇವತ್ತಿನ ಮಟ್ಟಿಗೆ. ಸೊ ಓಕೆ, ಹಾಗಾದರೆ ಯಾರ್ಯಾರು ಹೇಗೆಲ್ಲ ಕುಣಿತಾರೆ, ಹೇಗೆಲ್ಲ ಎಂಜಾಯ್ ಮಾಡ್ತಾರೆ, ಹಾಗೆ ಏನೆಲ್ಲ ಅವರಿಗೆ ಪ್ರೈಸೆಲ್ಲ ಸಿಕ್ಕಿದೆ ಎಲ್ಲವನ್ನು ನೋಡುವ ಇವತ್ತಿನ ವಿಡಿಯೋದಲ್ಲಿ. ಎಲ್ಲರೂ ರೆಡಿಯಾಗಿದ್ದಾರೆ ಆಲ್ರೆಡಿ, ಎಲ್ಲ parents ಎಲ್ಲ ಬಂದು ಕೂತ್ಕೊಂಡಿದ್ದಾರೆ. ನಾನು ಕೂಡ ಹೋಗಿ ಜಾಯಿನ್ ಆಗ್ತೀನಿ. ಇನ್ನು ಮಕ್ಕಳು ಫುಲ್ ಮೇಕಪ್ಪಲ್ಲಿದ್ದಾರೆ, ಅವರನ್ನು ಯಾರು ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ಯಾಕೆ ಅಂತ ಹೇಳಿದರೆ ಅವರು ಫುಲ್ಲು ಮೇಕಪ್ಪು ಮೇಕಪ್ಪು, ಹುಡುಗರು ಬೇರೆ ಹುಡುಗಿಯರು ಬೇರೆ ಅಂತ ಹೇಳಿಬಿಟ್ಟು ಫುಲ್ ಮೇಕಪ್ಪಲ್ಲಿ ಬ್ಯುಸಿಯಾಗಿದ್ದಾರೆ ಅವರು. ಸೊ ಓಕೆ, ಹಾಗಾದರೆ ಅವರನ್ನು ಡಿಸ್ಟರ್ಬ್ ಮಾಡೋದು ಬೇಡ, ಅವರು ಅವರಷ್ಟಕ್ಕೆ ರೆಡಿ ಆಗಲಿ. ನಾವು ಕೂಡ ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡುವ, ಅವರು ಯಾವಾಗ ಬರ್ತಾರೋ ಆವಾಗ ಅಲ್ಲಿ ತನಕ ನಾವು ಕಾಯುದು, ಮತ್ತು ನಾವು ಕೂಡ ಅವರ ಜೊತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಂದರೆ ಸ್ಟೇಜಲ್ಲಿ ಮಕ್ಕಳಿಗೆ ಎಲ್ಲ ಒಂದೊಂದು ಕವರಲ್ಲಿ ಒಬ್ಬೊಬ್ರದ್ದು ಹೆಸರು ಹಾಕಿ ಅವರಿಗೆ ಸಿಕ್ಕಿರುವಂತಹ ಎಲ್ಲ ಪ್ರೈಸನ್ನು ಒಟ್ಟಿಗೆ ಹಾಕಿಟ್ಟಿದ್ದಾರೆ. ಹಾಗೆ ಕೊಡ್ತಾರೆ, ಒಟ್ಟಿಗೆ ಕೊಡ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ಹಾಗೆಯೇ ಯಾವುದ್ರಲ್ಲೆಲ್ಲ ಗೆದ್ದಿದ್ದಾರೆ ಎಲ್ಲವನ್ನು ಹೇಳಿ ಕೊಡೋದು ಅಂತ ಅನಿಸುತ್ತೆ. ಎಲ್ಲ ಇನ್ನು ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಹಾಗೆ ರೆಡಿಯಾ ನೀವೆಲ್ಲ ಡ್ಯಾನ್ಸಿಗೆ? ಏನ್ ಕಾರ್ಯಕ್ರಮ ಇವತ್ತು? ಹಾ, ಎಲ್ಲರಿಗೂ ಪ್ರೈಸ್ ಇದೆಯಾ? ಹಾಗಾದ್ರೆ ರೆಡಿ ಅಲ್ಲ? ಎಲ್ಲ ರೆಡಿ? ಎಲ್ಲ ಒಂದ್ಸತಿ ರೆಡಿ ಅಂತ ಹೇಳಿ. ಎಸ್, ಹಾ, ರೆಡಿ ಅಂತ ಹೇಳಿ. ಓಕೆ. ಇನ್ನು ನಾವು ಮೊದಲನೇದಾಗಿ ಹೋಗಿರುವಂಥದ್ದು ಹುಡುಗರ ರೂಮಿಗೆ. ಇನ್ನು ನಾವು ಇವಾಗ ಎಂಟ್ರಿ ಕೊಡ್ತಾ ಇರುವಂಥದ್ದು ಹೆಣ್ಣು ಮಕ್ಕಳ ರೂಮಿಗೆ. ಇಲ್ಲಿ ಫುಲ್ ಮೇಕಪ್ ಆಗ್ತಾ ಇದೆ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಒಬ್ಬ ಒಂದೊಂದು ಮೂಲೆಯಲ್ಲಿ ಒಬ್ಬೊಬ್ಬರು ಸೇರಿಕೊಂಡು ಅವರ ಅಮ್ಮ ಆಗಿರ್ಬೋದು, ಅವರ ಮನೆಯಿಂದ ಯಾರು ಬಂದಿದ್ದಾರೆ ಅವ್ರ ಹತ್ರ ಹೇಳಿಸ್ಕೊಂಡು ಹೀಗೆ ನಮಗೆ ತಲೆ ಬಚ್ಚಬೇಕು, ಹೀಗೆ ಮೇಕಪ್ ಮಾಡಬೇಕು ಅಂತ ಹೇಳಿಸ್ಕೊಂಡು ಮೇಕಪ್ ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನು ನಮ್ಮ ಮನೆಯಲ್ಲಿ ಜನ್ಯ ಬೆನಿಶಾ ಅಂತೂ ಕೇಳೋದೇ ಬೇಡ, ಅವರು ಹಿಂದಿನ ದಿನ ರಾತ್ರಿಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ, ನಮಗೆ ಅದು ಬೇಕು ಇದು ಬೇಕು ಅಂತ ಹೇಳಿ ಅಮ್ಮನ ಹತ್ರ ಕೇಳಿಕೊಂಡು. ಹಾಗೆಯೇ ಫುಲ್ ಜೋಶಲ್ಲಿ ಕೂಡ ಇದ್ದಾರೆ ಎಲ್ಲ ಮಕ್ಕಳು. ಹಾಗೆಯೇ ಅವರು ಇವರು ಅಂತಲ್ಲ, ಪ್ರತಿಯೊಬ್ಬರು ಕೂಡ. ಹಾಗೆಯೇ ಚಿನ್ನೂ ಕೂಡ ತುಂಬಾ ಖುಷಿಯಲ್ಲಿದ್ದ. ಅವನಿಗೆ ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾನು ಈ ಕಡೆ ಬಂದಿರುವಂಥದ್ದು. ಮತ್ತು ಇಲ್ಲಿ ಇವಾಗ ಎಲ್ಲರೂ ಹೋಗ್ತಾ ಇದ್ದಾರೆ ರೆಡಿ ಆಗಿಬಿಟ್ಟು, ಅವರವರ ಮನೆಯವರು ಯಾರು ಬಂದಿದ್ದಾರೆ ಅವ್ರ ಹತ್ರ ಎಲ್ಲ ಹೇಳಿಸ್ಕೊಂಡು ಹೀಗೆ ಮೇಕಪ್ ಮಾಡಬೇಕು ಅಂತ ಹೇಳಿಬಿಟ್ಟು ತುಂಬ ಖುಷಿ ಖುಷಿಯಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ. ಹಾಗೆಯೇ ಎಲ್ಲ parents ಗಳು ಕೂಡ ಬಂದಿದ್ದರು. ಹಾಗೆಯೇ ಇಲ್ಲಿ ಸೇರ್ತಾ ಇದ್ದಾರೆ ಇವಾಗ ಹಾಲ್ನಲ್ಲಿ ಎಲ್ಲರೂ ಕೂಡ. ನಾವು ಕೂಡ ಅಲ್ಲಿ ಹೋಗುವ, ಜಾಯಿನ್ ಆಗುವ ಅವರ ಜೊತೆ. ಹಾಗೆಯೇ ಇಲ್ಲಿ ನವ್ಯ ಟೀಚರ್ ಕೇಳೋದೇ ಬೇಡ, ಫುಲ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಒಂದು ಸರ್ತಿ. ಅಂದರೆ ಏನು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಮಕ್ಕಳಿಗೆ ಏನು ಪ್ರೈಸ್ ಕೊಡ್ ಕೊಡೋದು ಇದೆ ಅದನ್ನೆಲ್ಲ ಒಂದು ಸತಿ ಚೆಕ್ ಮಾಡ್ತಾ ಇದ್ದಾರೆ, ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹೇಳಿಬಿಟ್ಟು. ಇನ್ನು ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಶಾಲೆಯ ಸಂಚಾಲಕರಾಗಿರುವಂತಹ ಜ್ಞಾನೇಶ್ ಸರ್, ಹಾಗೆಯೇ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಹಾಗೆಯೇ ಎಲ್ಲ ತಂದೆ ತಾಯಿಯರು, ಹಾಗೆಯೇ ಈ ಶಾಲೆಯಿಂದ ವರ್ಗಾವಣೆಯಾಗಿ ಹೋಗಿರುವಂತಹ ಮಾರುತಿ ಸರ್, ಎಲ್ಲ ಮಕ್ಕಳು, ಶಿಕ್ಷಕ ವೃಂದದವರು ಎಲ್ಲರ ಉಪಸ್ಥಿತಿಯಲ್ಲಿ ಇಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಹಾಗೆಯೇ ಮೊದಲನೇ ಮೊದಲನೇದಾಗಿ ಈ ಶಾಲೆಯ ಮುಖ್ಯ ಉಪಾಧ್ಯಾಯರಾಗಿರುವಂತಹ ನಮ್ಮ ಶ್ರೀಯುತ ರಾಧಾಕೃಷ್ಣ ಸರ್ ಇವರು ಮಾತನಾಡ್ತಾ ಇದ್ದಾರೆ. ಹಾಗೆಯೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅಂದರೆ ಏನು, ಮಕ್ಕಳಿಗೆ ಇದು ಎಷ್ಟು ಮುಖ್ಯವಾಗಿರುತ್ತೆ, ಹಾಗೆಯೇ ಒಂದು ಶಾಲೆಯ ಬಗ್ಗೆ ತಮ್ಮ ಒಂದು ಅನಿಸಿಕೆ, ಇದೆಲ್ಲದರ ಬಗ್ಗೆ ಅವರು ಮಾತನಾಡ್ತಾ ಇದ್ದಾರೆ. ತದನಂತರ ಸ್ನೇಹಿತರೆ, ಶಾಲೆಯ ಸಂಚಾಲಕರಾಗಿರುವಂತಹ ಜ್ಞಾನೇಶ್ ಸರ್ ಬಂದಿರುವ ಎಲ್ಲ ತಂದೆ ತಾಯಿ ತಾಯರಿಗೆ ಸ್ವಾಗತವನ್ನು ಕೋರ್ತಾ, ಹಾಗೆಯೇ ಪ್ರಶಸ್ತಿಯನ್ನು ತೆಗೆದುಕೊಂಡಿರುವಂತಹ ಎಲ್ಲ ಮಕ್ಕಳಿಗೆ ಅಭಿನಂದನೆಯನ್ನು ಹೇಳ್ತಾ ತುಂಬ ಅವರ ಒಂದು ಖುಷಿಯನ್ನು ಇಲ್ಲಿ ವ್ಯಕ್ತಪಡಿಸಿದ್ರು. ಹಾಗೆಯೇ ಶಾಲೆಯ ಬಗ್ಗೆ ಒಂದೆರಡು ಮಾತನ್ನು ಆಡಿದ್ರು. ಇಲ್ಲಿ ಇರುವ ವಿದ್ಯಾರ್ಥಿಗಳ ಬಗ್ಗೆ ಆಗಿರಬಹುದು, ಇಲ್ಲಿಂದ ಹೋಗಿರುವಂತಹ ವಿದ್ಯಾರ್ಥಿಗಳ ಬಗ್ಗೆ ಆಗಿರಬಹುದು, ತುಂಬ ಖುಷಿಯಿಂದನೇ ಅವರು ತಮ್ಮ ವ್ಯಕ್ ಖುಷಿಯನ್ನು ವ್ಯಕ್ತಪಡಿಸಿದ್ರು ಅಂತಲೇ ಹೇಳಬಹುದು. ಅವರ ಒಂದು ಅಭಿಪ್ರಾಯ ಏನಿದೆ ಅದನ್ನು ಇಲ್ಲಿ ಹೇಳಿದರು. ಹಾಗೆಯೇ ಮಕ್ಕಳಿಗೆ ಇನ್ನೂ ಚೇರಪ್ ಮಾಡ್ತಾ ಇನ್ನೂ ನೀವು ಪ್ರಶಸ್ತಿಯನ್ನು ಗಳಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾತನಾಡಿದ್ರು ಅವರು.
ಸ್ವಾಮೀಜಿಗಳ ಒಂದು ಕಾರ್ಯಕ್ರಮ ಇರ್ಬೋದು, ಅಲ್ಲಿಗೆಲ್ಲ ಹೋಗಿ ಓದ್ತಾರೆ, ನೋಡ್ತಾರೆ, ವಿಷಯಗಳನ್ನು ತಿಳ್ಕೊಳ್ತಾರೆ. ಸೊ ಇದೆಲ್ಲ ಮಾಡಬೇಕು. ಹಾಗೆ ಅಂದರೆ ಮಾತ್ರ ನಮ್ಮ ಬಡ್ಡಡ್ಕ ಶಾಲೆಯ ಮಕ್ಕಳಿಗೆ ವಿಶೇಷವಾದ ಶಕ್ತಿ ಇದೆ. ನಾನು ಈಗಾಗಲೇ ಸುಳ್ಯದಲ್ಲಿ ಎಲ್ಲ ಹೈಸ್ಕೂಲ್ಗಳಲ್ಲಿ, ಬೇರೆ ಬೇರೆ ಶಾಲೆಗಳಲ್ಲಿ ಹೋಗಿ ಮಾತಾಡುವಾಗ ಹೇಳ್ತಾರೆ, ನಿಮ್ಮ ಶಾಲೆ ಮಕ್ಕಳು ಹುಷಾರು, ಎಲ್ಲದರಲ್ಲೂ ಹುಷಾರಿದ್ದಾರೆ, ನಿಮ್ಮ ಶಾಲೆ ಮಕ್ಕಳು ಎಲ್ಲದರಲ್ಲೂ ಹುಷಾರಿರ್ತಾರೆ ಅಂತ ಹೇಳಿ ಹೇಳಿದ್ದಾರೆ. ಅದು ನಮ್ಮ
ಸಾಲಿನಲ್ಲಿ ಆ, ವ- ಈ ಇಡೀ ಶೈಕ್ಷಣಿಕ ವರ್ಷದಲ್ಲಿ ನಾವು ಹಮ್ಮಿಕೊಳ್ಳುವಂತಹ ಪ್ರತಿಭಾ ಪುರಸ್ಕಾರ, ಅದರಲ್ಲಿ ಆಟೋಟ ಮತ್ತು ಬೌದ್ಧಿಕ ಸ್ಪರ್ಧೆಗಳಲ್ಲಿ ವಿಜೇತರಾದವರ ಹೆಸರನ್ನು ನಾನೀಗ ಹೇಳ್ತಾ ಇದ್ದೇನೆ. ಒಬ್ಬರೇ ಬಂದು ಬಹುಮಾನವನ್ನು ತಗೊಂಡು ಹೋಗಿ. ಈ ಬಹುಮಾನವನ್ನು ನಮ್ಮ ಶಾಲಾ ಸಂಚಾಲ ಸಂಚಾಲಕರಾದ ಜ್ಞಾನೇಶ್ ಸರ್ ಇವರು ಮಕ್ಕಳಿಗೆ ವಿತರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಪ್ರಥಮ, ಚೆಂಡು ಎಸೆಯುವುದು ಪ್ರಥಮ, ಒಂಟಿಕಾಲಿನ ಓಟ ಪ್ರಥಮ, ಸ್ಪಷ್ಟ ಓದು ದ್ವಿತೀಯ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ತೃತೀಯ. ಆರು.
Oh, good.
ಗ್ರೀಷ್ಮ ಪಿಡಿ, ನೂರು ಮೀಟರ್ ಓಟ ದ್ವಿತೀಯ, ಚೆಂಡು ಎಸೆಯುವುದು ದ್ವಿತೀಯ, ಒಂಟಿಕಾಲಿನ ಓಟ ದ್ವಿತೀಯ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ತೃತೀಯ, ಮಗ್ಗಿ ಹೇಳುವುದು ತೃತೀಯ.
ಒಂದೇ ಕೆಲಸ. ಬಾ ಬಾ.
ಲಿಂಗರಾಜ್ ಟಿ ಎಸ್ ನೂರು ಮೀಟರ್ ಓಟ ದ್ವಿತೀಯ, ಚೆಂಡು ಎಸೆಯುವುದು ದ್ವಿತೀಯ, ಒಂಟಿಕಾಲಿನ ಓಟ ದ್ವಿತೀಯ.
ಕೊಡತಿರ್ತಾರೆ. ಹಾ, ಓ.
ನಿಹಾಲ್ ಪಿ ಎನ್ ನೂರು ಮೀಟರ್ ಓಟ ಪ್ರಥಮ, ಚೆಂಡು ಎಸೆಯುವುದು ಪ್ರಥಮ, ಒಂಟಿಕಾಲಿನ ಓಟ ಪ್ರಥಮ, ಸ್ಪಷ್ಟ ಓದು ತೃತೀಯ, ಶುದ್ಧ ಬರಹ ಪ್ರಥಮ, ಮಗ್ಗಿ ಹೇಳುವುದು ಪ್ರಥಮ. ಚೆಂಡು ಎಸೆಯುವುದು ದ್ವಿತೀಯ, ಒಂಟಿಕಾಲಿನ ಓಟ ಪ್ರಥಮ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ಪ್ರಥಮ, ಮಗ್ಗಿ ಹೇಳುವುದು ತೃತೀಯ. ಕೆಎಸ್ ನೂರು ಮೀಟರ್ ಓಟ ತೃತೀಯ, ಒಂಟಿಕಾಲಿನ ಓಟ ದ್ವಿತೀಯ, ಸ್ಪಷ್ಟ ಓದು ದ್ವಿತೀಯ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ಪ್ರಥಮ. ಶ್ರೀಕಾಂತ ಬಿಸಿ ಚೆಂಡು ಎಸೆಯುವುದು ಪ್ರಥಮ. ವಂಶಿಕ ಬಿಕೆ ಒಂಟಿಕಾಲಿನ ಓಟ ತೃತೀಯ, ಸ್ಪಷ್ಟ ಓದು ತೃತೀಯ. ವರ್ಷ ಎಂಆರ್ ನೂರು ಮೀಟರ್ ಓಟ ದ್ವಿತೀಯ, ಚೆಂಡು ಎಸೆಯುವುದು ತೃತೀಯ, ಶುದ್ಧ ಬರಹ ತೃತೀಯ, ಮಗ್ಗಿ ಹೇಳುವುದು ದ್ವಿತೀಯ. ಧನ್ಯವಾದಗಳು. ಬಿ ಆರ್ ನೂರು ಮೀಟರ್ ಓಟ ಪ್ರಥಮ, ಪೇಪರ್ ಲೋಟ ಊದುವುದು ದ್ವಿತೀಯ, ಒಂಟಿಕಾಲಿನ ಓಟ ದ್ವಿತೀಯ. ಭೂಮಿಕಾ ಜಿ ನೂರು ಮೀಟರ್ ಓಟ ಪ್ರಥಮ, ಪೇಪರ್ ಲೋಟ ಊದುವುದು ದ್ವಿತೀಯ, ಒಂಟಿಕಾಲಿನ ಓಟ ದ್ವಿತೀಯ, ಸ್ಪಷ್ಟ ಓದು ತೃತೀಯ, ಶುದ್ಧ ಬರಹ ತೃತೀಯ. ದಿಶನ್ ಆರ್ ಸಿ ನೂರು ಮೀಟರ್ ಓಟ ದ್ವಿತೀಯ, ಪೇಪರ್ ಲೋಟ ಊದುವುದು ತೃತೀಯ, ಒಂಟಿಕಾಲಿನ ಓಟ ಪ್ರಥಮ. ಚರಿಷ್ಮಾ ಪಿ ನೂರು ಮೀಟರ್ ಓಟ ತೃತೀಯ, ಪೇಪರ್ ಲೋಟ ಊದುವುದು ತೃತೀಯ, ಒಂಟಿಕಾಲಿನ ಓಟ ತೃತೀಯ, ಸ್ಪಷ್ಟ ಓದು ದ್ವಿತೀಯ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ತೃತೀಯ. ಧನ್ಯ ಪಿ ಆರ್ ನೂರು ಮೀಟರ್ ಓಟ ದ್ವಿತೀಯ, ಪೇಪರ್ ಲೋಟ ಊದುವುದು ಪ್ರಥಮ, ಒಂಟಿಕಾಲಿನ ಓಟ ಪ್ರಥಮ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ಪ್ರಥಮ, ಮಗ್ಗಿ ಹೇಳುವುದು ದ್ವಿತೀಯ. ತನ್ವಿತ್ ಜಿ ಎ ನೂರು ಮೀಟರ್ ಓಟ ತೃತೀಯ, ಪೇಪರ್ ಲೋಟ ಊದುವುದು ಪ್ರಥಮ, ಒಂಟಿಕಾಲಿನ ಓಟ ತೃತೀಯ, ಮಗ್ಗಿ ಹೇಳುವುದು ಪ್ರಥಮ. ಧನ್ಯವಾದಗಳು ಉಪಾಧ್ಯಾಯ. ಬಿ ನೂರು ಮೀಟರ್ ಓಟ ದ್ವಿತೀಯ. ದಿವ್ಯಶ್ರೀ ನೂರು ಮೀಟರ್ ಓಟ ತೃತೀಯ, ಚೆಂಡು ಎಸೆಯುವುದು ತೃತೀಯ, ಒಂಟಿಕಾಲಿನ ಓಟ ತೃತೀಯ. ಕೃತಿಕಾ ಎಸಿ ನೂರು ಮೀಟರ್ ಓಟ ತೃತೀಯ, ಪೇಪರ್ ಲೋಟ ಓದು ಊದುವುದು ತೃತೀಯ, ಒಂಟಿಕಾಲಿನ ಓಟ ದ್ವಿತೀಯ, ಸ್ಪಷ್ಟ ಓದು ತೃತೀಯ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ತೃತೀಯ. ಮನ್ವಿತ್ ಆರ್ ಎಂ ನೂರು ಮೀಟರ್ ಓಟ ಪ್ರಥಮ, ಪೇಪರ್ ಲೋಟ ಊದುವುದು ಪ್ರಥಮ, ಒಂಟಿಕಾಲಿನ ಓಟ ದ್ವಿತೀಯ, ಸ್ಪಷ್ಟ ಓದು ದ್ವಿತೀಯ, ಮಗ್ಗಿ ಹೇಳುವುದು ತೃತೀಯ. ಶ್ರವಣ್ ನಾಯಕ್ ಡಿ ನೂರು ಮೀಟರ್ ಓಟ ದ್ವಿತೀಯ, ಪೇಪರ್ ಲೋಟ ಊದುವುದು ದ್ವಿತೀಯ, ಒಂಟಿಕಾಲಿನ ಓಟ ಪ್ರಥಮ. ಶ್ರಾವ್ಯ ಪಿಸಿ ನೂರು ಮೀಟರ್ ಓಟ ದ್ವಿತೀಯ, ಪೇಪರ್ ಲೋಟ ಊದುವುದು ತೃತೀಯ, ಒಂಟಿಕಾಲಿನ ಓಟ ತೃತೀಯ, ಶುದ್ಧ ಬರಹ ತೃತೀಯ. ಯಶಿಕಾ ಕೆಜಿ ನೂರು ಮೀಟರ್ ಓಟ ಪ್ರಥಮ, ಪೇಪರ್ ಲೋಟ ಊದುವುದು ಪ್ರಥಮ, ಒಂಟಿಕಾಲಿನ ಓಟ ಪ್ರಥಮ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ಪ್ರಥಮ, ಮಗ್ಗಿ ಹೇಳುವುದು ಪ್ರಥಮ. ಧನ್ಯವಾದಗಳು ಸರ್. ಮುಂದೆ ಗೌತಮ್ ಸಿ ಡಿ ನೂರು ಮೀಟರ್ ಓಟ ತೃತೀಯ, ಚೆಂಡೆಸೆತ ತೃತೀಯ, ಮರಳು ತುಂಬಿದ ಲೋಟವನ್ನು ತಲೆಯಲ್ಲಿಟ್ಟು ಓಡುವುದು ದ್ವಿತೀಯ, ಶುದ್ಧ ಬರಹ ತೃತೀಯ. ಪವನ್ ಡಿಜೆ ನೂರು ಮೀಟರ್ ಓಟ ದ್ವಿತೀಯ, ಚೆಂಡೆಸೆತ ದ್ವಿತೀಯ. ಲವನ್ ಎನ್ ನೂರು ಮೀಟರ್ ಓಟ ತೃತೀಯ, ಮಗ್ಗಿ ಹೇಳುವುದು ತೃತೀಯ. ಶಮಿತ್ ಪಿಜೆ ನೂರು ಮೀಟರ್ ಓಟ ಪ್ರಥಮ, ಚೆಂಡೆಸೆತ ಪ್ರಥಮ, ಮರಳು ತುಂಬಿದ ಲೋಟವನ್ನು ತಲೆಯಲ್ಲಿಟ್ಟು ಓಟ ಪ್ರಥಮ, ಸ್ಪಷ್ಟ ಓದು ದ್ವಿತೀಯ, ಮಗ್ಗಿ ಹೇಳುವುದು ದ್ವಿತೀಯ. ಪ್ರಣೀತಾ ನೂರು ಮೀಟರ್ ಓಟ ಪ್ರಥಮ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ಪ್ರಥಮ. ಪ್ರೀತಮ್ ರೈ ಪಿಕೆ ಮರಳು ತುಂಬಿದ ಲೋಟವನ್ನು ತಲೆಯಲ್ಲಿಟ್ಟು ಓಟ ತೃತೀಯ. ಶೈಲಿ ಡಿಜೆ ನೂರು ಮೀಟರ್ ಓಟ ದ್ವಿತೀಯ, ಸ್ಪಷ್ಟ ಓದು ತೃತೀಯ, ಶುದ್ಧ ಬರಹ ಪ್ರಥಮ. ಧನ್ರಾಜ್ ನೂರು ಮೀಟರ್ ಓಟ ತೃತೀಯ. ಧನ್ಯಶ್ರೀ ಡಿ ಗುಂಡೆಸೆತ ತೃತೀಯ, ಬಾಟಲಿಗೆ ನೀರು ತುಂಬಿಸುವುದು ಪ್ರಥಮ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ದ್ವಿತೀಯ. ನಕ್ಷತ್ರ ನೂರು ಮೀಟರ್ ಓಟ ತೃತೀಯ, ಸ್ಪಷ್ಟ ಓದು ತೃತೀಯ, ಶುದ್ಧ ಬರಹ ಪ್ರಥಮ, ಮಗ್ಗಿ ಹೇಳುವುದು ಪ್ರಥಮ. ನವ್ಯ ಎಂಆರ್ ನೂರು ಮೀಟರ್ ಓಟ ದ್ವಿತೀಯ, ಗುಂಡೆಸೆತ ಪ್ರಥಮ, ಬಾಟಲಿಗೆ ನೀರು ತುಂಬಿಸುವುದು ದ್ವಿತೀಯ, ಸ್ಪಷ್ಟ ಓದು ತೃತೀಯ, ಮಗ್ಗಿ ಹೇಳುವುದು ತೃತೀಯ. ರಿಷಿಕಾ ಬಿವಿ ನೂರು ಮೀಟರ್ ಓಟ ಪ್ರಥಮ, ಗುಂಡೆಸೆತ ದ್ವಿತೀಯ, ಬಾಟಲಿಗೆ ನೀರು ತುಂಬಿಸುವುದು ತೃತೀಯ, ಶುದ್ಧ ಬರಹ ತೃತೀಯ. ಧನ್ಯ ಗುರುಪ್ರಸಾದ್ ಬಿ ಆರ್ ನೂರು ಮೀಟರ್ ಓಟ ದ್ವಿತೀಯ, ಗುಂಡೆಸೆತ ದ್ವಿತೀಯ, ಉಪ್ಪುಮೂಟೆ ಓಟ ಪ್ರಥಮ, ಸ್ಪಷ್ಟ ಓದು ದ್ವಿತೀಯ, ಶುದ್ಧ ಬರಹ ದ್ವಿತೀಯ, ಮಗ್ಗಿ ಹೇಳುವುದು ತೃತೀಯ. ಹರ್ಷಿತ್ ಬಿಜಿ ನೂರು ಮೀಟರ್ ಓಟ ಪ್ರಥಮ, ಗುಂಡೆಸೆತ ತೃತೀಯ, ಉಪ್ಪು ಮೂಟೆ ಓಟ ದ್ವಿತೀಯ. ಕೀರ್ತನ್ ಎಂ ನೂರು ಮೀಟರ್ ಓಟ ದ್ವಿತೀಯ, ಬಾಟಲಿಗೆ ನೀರು ತುಂಬಿಸುವುದು ತೃತೀಯ, ಸ್ಪಷ್ಟ ಓದು ಪ್ರಥಮ, ಶುದ್ಧ ಬರಹ ತೃತೀಯ, ಮಗ್ಗಿ ಹೇಳುವುದು ಪ್ರಥಮ. ಕೃತಿ ಬಿ ನೂರು ಮೀಟರ್ ಓಟ ಪ್ರಥಮ, ಗುಂಡೆಸೆತ ಪ್ರಥಮ. ಲಿಖಿತಾ ಎನ್ ಬಿ ಗುಂಡೆಸೆತ ತೃತೀಯ. ಮನ್ವಿತಾ ಬಿ ಆರ್ ನೂರು ಮೀಟರ್ ಓಟ ತೃತೀಯ, ಗುಂಡೆಸೆತ ದ್ವಿತೀಯ, ಬಾಟಲಿಗೆ ನೀರು ತುಂಬಿಸುವುದು ಪ್ರಥಮ, ಸ್ಪಷ್ಟ ಓದು ತೃತೀಯ, ಶುದ್ಧ ಬರಹ ಪ್ರಥಮ, ಮಗ್ಗಿ ಹೇಳುವುದು ತೃತೀಯ. ಭವಿತ್ ನೂರು ಮೀಟರ್ ಓಟ ತೃತೀಯ. ಧನ್ಯವಾದಗಳು.
ಮಕ್ಕಳಿಗೆ ಪ್ರತಿ ಕ್ಲಾಸಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದ ಮಕ್ಕಳಿಗೆ ನಗದು ಬಹುಮಾನ ಕೊಡಬೇಕು ಅಂತೇಳಿ ಅವರು ಪ್ರತಿಜ್ಞೆ ನೀಡಿದ್ದಾರೆ. ಅದರ ಪ್ರಕಾರ ನಾವು ಪ್ರತಿ ವರ್ಷದಂತೆ ಈ ಸಲ ಕೂಡ ಕೊಡ್ತಾ ಇದ್ದೇವೆ. ಆ, ಇದನ್ನು ನಮ್ಮ ಶಾಲಾ ಸಂಚಾಲಕರು ಆ, ಒಂದು ಮತ್ತು ಎರಡನೇ ತರಗತಿಯವರಿಗೆ ನೀಡಬೇಕಾಗಿ ಕೇಳಿಕೊಳ್ತೇನೆ.
ಇನ್ನು ಸ್ನೇಹಿತರೆ, ಕಳೆದ ವರ್ಷದವರೆಗೆ ಈ ಶಾಲೆಯಲ್ಲಿ ಇದ್ದು ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟಿರುವಂತಹ, ಹಾಗೆಯೇ ಈ ವರ್ಷದಿಂದ ಬೇರೆ ಊರಿಗೆ ವರ್ಗಾವಣೆಯಾಗಿ ಹೋಗಿರುವಂತಹ ಮಾರುತಿ ಸರ್ ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೆಯೇ ಅವರು ಬರುವಾಗ ಮಕ್ಕಳಿಗೆ ಸಿಹಿ ತಿಂಡಿಯನ್ನು ತರ್ ತಂದಿದ್ರು. ಆ ಸಿಹಿ ತಿಂಡಿಯನ್ನು ಕೂಡ ಇಲ್ಲಿ ವಿತರಿಸಲಾಗ್ತಾ ಇದೆ.
ಇನ್ನು ಸ್ನೇಹಿತರೆ, ಇದೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಹಾಗೆಯೇ ಇದ್ರ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗ್ತಾ ಇದೆ. ಹಾಗೆಯೇ ಮಕ್ಕಳು ಫುಲ್ಲು ಜೋಶಲ್ಲಿದ್ದಾರೆ, ರೆಡಿ ಆಗಿದ್ದಾರೆ, ಆಲ್ರೆಡಿ ಕಾಯ್ತಾ ಇದ್ದಾರೆ. ಅವರು ಅವರ ಒಂದು ಯಾವ ಒಂದು ಹಾಡಿಗೆ ಅವರ ಒಂದು ಹೆಜ್ಜೆಯನ್ನು ಹಾಕ್ತಾರೆ ಅಂತ ಹೇಳಿ ನಾವು ಕೂಡ ತಂದೆ ತಾಯಿಗಳು ಏನು ಬಂದಿದ್ದೀವಿ ಇಲ್ಲಿ, ನಾವು ಕೂಡ ಕಾಯ್ತಾ ಇದ್ದೀವಿ. ಹಾಗೆಯೇ ನಾವು ಹೆಚ್ಚು ಮಾತನಾಡೋದು ಬೇಡ, ಇನ್ನು ಅವರ ಒಂದು ಕುಣಿತಕ್ಕೆ ನಾವು ಕೂಡ ಒಂದು ತಾಳ ಹಾಕುವ ಅಂತ ಹೇಳ್ತಾ ಮುಂದುವರಿಯೋಣ ಬನ್ನಿ.
ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೆ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ಮಾಡು ಬೈಯೋದಿಲ್ಲ ನನ್ನ ಡ್ಯಾಡಿ, ಚಿಕ್ಕೋನಿಂದ ತಿನ್ನಿಸ್ತಿದ್ರು ಎ ಬಿ ಸಿ ಡಿ. ಪ್ರೀತಿ ಮಾಡೋದ್ ಕಲಿಬೇಕು ಇವರ ನೋಡಿ.
ಚಂದ ಮಾಮ ಬಾ, ಪುಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಪಾತ್ರ ಜಲದೇವತೆ. ನನ್ನ ಪಾತ್ರ ಮರ ಕಡಿಯುವವನು. ನನ್ನ ಪಾತ್ರ ಶ್ರೀನಾಯಕರು. ನನ್ನ ಪಾತ್ರ ಹೆಂಡತಿ. ನನ್ನ ಪಾತ್ರ ಅಂಗಡಿ ಮಾಲೀಕ. ನನ್ನ ಪಾತ್ರ ತರಕಾರಿ ಮಾರುವವ. ಒಂದೂರಿನಲ್ಲಿ ಒಬ್ಬನು ಇದ್ದ ಒಬ್ಬ ವ್ಯಕ್ತಿ ಇದ್ದನು. ಅವನು ಮುಂಜಾನೆ ಬೇಗನೆ ಎದ್ದು ಕಾಡಿಗೆ ಹೋಗುತ್ತಿದ್ದನು. ಆ ಒಣಗಿದ ಮರವನ್ನು ಕಡಿದು ಸಂತೆಗೆ ಸಂತೆಗೆ ತೆಗೆದುಕೊಂಡು ಸಂತೆಯಲ್ಲಿ ಮಾರಿ ಹಣವನ್ನು ಆ ಹಣದಲ್ಲಿ ಜೀವನ ಸಾಗಿಸುತ್ತಿದ್ದನು.
ನರಸಿಂಹರೆಡ್ಡಿ. ನರಸಿಂಹರೆಡ್ಡಿ ನೋಡ್ಲಿಕ್ಕೆ ಹಬ್ಬ ಚಂದ ನರಸಿಂಹರೆಡ್ಡಿ. ಅದೇ ಕೈಯಲ್ಲಿ ಅದು
ಒಂದೂರಿನಲ್ಲಿ ಒಂದು ರಾಣಿ ಇದ್ಲಂತೆ. ಎಷ್ಟು ಗ್ಲೋವಿಂಗ್ ಮುಖ ಅಲ್ವಾ? ಗ್ಲೋವಿಂಗ್ ಮುಖ ಅಂದ್ರೆ
ಲಕ್ಷಣವಾದ ಮುಖ.
ಅಂದ್ರೆ ನಿಮ್ ಮುಖ ತರ ಅಲ್ವಾ?
ಅರಿಶಿನ ಮತ್ತು ಚಂದನದ ಗುಣಗಳ ಸಂತು, ತ್ವಚೆಗೆ ಇನ್ನಷ್ಟು ಹರಡಿದೆ ಸಂತು ಸಂತು.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಶಾಲೆಯಲ್ಲಿ ನಡೆದಿರುವಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನೀವೆಲ್ಲರೂ ನೋಡಿ ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಮಕ್ಕಳು ಎಷ್ಟೆಲ್ಲ ಪ್ರಶಸ್ತಿಯನ್ನು ತಗೊಂಡ್ರು, ಯಾವೆಲ್ಲ ಹಾಡಿಗೆ ತಮ್ಮ ಹೆಜ್ಜೆಯನ್ನು ಹಾಕಿದ್ರು ಅಂತ ಹೇಳ್ತಾ ಬಂದು ನಾವಂತೂ ಎಲ್ಲ ತಂದೆ ತಾಯಿಯರು ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲಿವರೆಗೂ ಎಲ್ರಿಗೂ take care, bye, thank you for watching.